ಈ ಒಂದು ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಗಜದಂಡ ಶಿವಯೋಗಿಗಳಲ್ಲಿ ಅವರ ಪಾದಗಳಲ್ಲಿ ಹಣೆಮಣಿದು, ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರುವ ಅಮರೇಶ್ವರ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದಂಥ ಆದಾಯ ಸರ್ ಅವರೇ, ಹಾಗೆ ಪಟ್ಟಣ ಪಂಚಾಯತ್ ಅಧ್ಯಕ್ಷರೇ, ಹಾಗೆ CPI ಸಾಹೇಬ್ರೆ, ಹಾಗೆ ಇನ್ನುಳಿದ ವೇದಿಕೆ ಮೇಲೆ ಆಸೀನರಾಗಿರುವ ಗಣ್ಯಮಾನ್ಯರೇ ಹಾಗೂ ಪಾಲಕರೇ, ಮಾಧ್ಯಮ ಮಿತ್ರರೇ, ಕೇಂದ್ರ ಬಿಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮುದ್ದು ಮಕ್ಕಳು, ಶಿಕ್ಷಣ ಅದು ಯಾವ ರೀತಿ ಅಂತಂದ್ರೆ, ನೊರೆ ಹಾಲೊಳಗ ಕಂಪಿಲ್ಲದಂತಿರಿಸಿದ ತುಪ್ಪ ಇದ್ದಂಗ. ಆ ನಂತರ ಮರದೊಳಗೆ ಮಂದಾಗ್ನಿಯನ್ನು ಯಾರಿಗೆ ಕಾಣಿಸದಂತೆ ಇಟ್ಟಿರುವಂಥದ್ದು ಹಾಗೆ. ಯಾಕಂದ್ರೆ ಅದನ್ನ ಆ ಒಂದು ಪ್ರತಿಭೆನ ಹೊರಗೆ ತೆಗಿಬೇಕಂತಂದ್ರೆ ಆ ಶಿಕ್ಷಕರಾದಂಥ ಗುರುಗಳು ಬಹಳ ಮುತ್ಸದ್ದಿಯಿಂದ ಮತ್ತು ಪರಿಶ್ರಮದಿಂದ ವಿದ್ಯಾರ್ಥಿಗಳಲ್ಲಿ ಇರ್ತಕ್ಕಂಥ ಜ್ಞಾನವನ್ನ ಮತ್ತೆ ಅವರಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನ ಹೊರಗೆ ತಂದು ನೀನು ಈ ರೀತಿ ಬೆಳೆಯೋದಕ್ಕೆ ಅವಕಾಶಗಳ ಶಿಕ್ಷಕರೇನು ಮಾಡಿಕೊಡ್ತಾರಲ್ಲ, ಅದು ಆ ಶಿಕ್ಷಣದಿಂದ ಸಿಗುತ್ತ ಅಂತಂದು ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಹಟ್ಟಿ ಪಟ್ಟಣದಲ್ಲಿ, ಹಟ್ಟಿ ನಗರದಲ್ಲಿ ನಮ್ಮ ಆದಯ್ ಸರ್ ಅವರು ಒಂದು ಸುಸಜ್ಜಿತವಾದಂಥ ಕಟ್ಟಡದೊಂದಿಗೆ ಶಿಕ್ಷಣವನ್ನು ನೀಡ್ತಿರೋದು ಬಹಳ ಒಂದು ಹೆಮ್ಮೆಯ ಸಂಗತಿ. ಯಾಕಂದ್ರೆ ಅವರು ಮನಸ್ಸು ಮಾಡಿದ್ರೆ ಬೇರೆ ಊರಿಗೆ ಅಥವಾ ನಗರಗಳಿಗೆ ಮುಖ ಮಾಡಿ ಹೋಗ್ಬಿಟ್ಟಿದ್ರು ಅಂತಂದ್ರೆ, ಇಂಥ ಒಂದು ಇದು ವಿಶ್ವವಿಖ್ಯಾತಿ ಇರ್ತಕ್ಕಂಥ ಚಿನ್ನ ಬೆಳೆಯುವ ನಾಡು ಇರ್ಬೋದು, ಇದು ಚಿನ್ನ ದೊರೆಯುವಂಥ ನಾಡು ಇದು. ಆದರೆ ಇಲ್ಲಿ 23 ವರ್ಷದಿಂದ ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡಬೇಕಾದ್ರೆ ಅಂದು ಬಹಳಷ್ಟು ತೊಂದರೆಗಳಿದ್ವು. ಅಂತ ಎಲ್ಲ ತೊಂದರೆಗಳನ್ನು ಫೇಸ್ ಮಾಡುತ್ತಾ ಅವರು ಹಂತ ಹಂತವಾಗಿ ಮೇಲ್ ಬಂದು ಈ ಸುಸಜ್ಜಿತವಾದಂಥ ಶಿಕ್ಷಣ ಕಟ್ಟಡವನ್ನ ನಿರ್ಮಿಸಿ ಮತ್ತು ಇಲ್ಲಿ ಈ ಹಟ್ಟಿ ಪಟ್ಟಣದಲ್ಲಿ ಏನು ಶಿಕ್ಷಣ ನೀಡ್ತಿದ್ದಾರೆ, ಅದಕ್ಕಾಗಿ ಅವರಿಗೆ ನನ್ನ ಒಂದು ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಈ ವೇದಿಕೆ ಮೂಲಕ ತಿಳಿಸ್ತೀನಿ ಅಂತಂದು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇದಲ್ಲದೆ ಸಹಿತನು ನನಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಸರ್. ಯಾಕಂದ್ರೆ ಅಕ್ಷರ ನಿಧಿ ಪತ್ತಿನ ಸಹಕಾರಿ ಸಂಘ ಅಂತ ಒಂದು ನಾವು ತಾಲೂಕಾ ಒಕ್ಕೂಟದಿಂದ, ಅಂದ್ರೆ ನಮ್ಮ ಪ್ರೈವೇಟ್ ಶಾಲೆಯ ಒಕ್ಕೂಟ ಅದು. ಆ ಒಕ್ಕೂಟದಿಂದ ಒಂದು ಅಕ್ಷರ ನಿಧಿ ಪತ್ತಿನ ಸಹಕಾರಿ ಸಂಘ ಅಂತಂದು ಒಂದು ಒಕ್ಕೂಟನ, ಕೋಆಪರೇಟಿವ್ ಬ್ಯಾಂಕನ್ನು ನಿರ್ಮಿಸಿದ್ದೀವಿ. ಅದಕ್ಕೆ ನನಗೆ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅದು ನನಗೆ ಒಂದು ಲಭಿಸಿದ್ದು ಒಂದು ಸೌಭಾಗ್ಯ ಅಂತ ಹೇಳ್ತೇನೆ. ಯಾಕಂದ್ರೆ ನಮ್ಮ ಬ್ಯಾಂಕಿನ ಒಂದು ಉದ್ದೇಶ ಏನಂದ್ರೆ, ಪ್ರೈವೇಟ್ ಸ್ಕೂಲ್ ಒಟ್ಟು ನಮ್ಮ 38 ಶಾಲೆಗಳಿದ್ದಾವೆ. ಆ 38 ಶಾಲೆಗಳಲ್ಲಿ ನಾವು 18 ಜನ ಈಗಾಗಲೇ ಡೈರೆಕ್ಟರ್ಸ್ ಮತ್ತು ಪದಾಧಿಕಾರಿಗಳಿದ್ದೀವಿ. ನಾವು 500 ಜನರನ್ನ ಮೆಂಬರ್ಸ್, ಅಂದ್ರೆ ನಮ್ಮ ಟೀಚರ್ಸ್ ಯಾರ್ಯಾರು ನಮ್ಮ ನಮ್ಮ ಶಾಲೆಯಲ್ಲಿ ಟೀಚರ್ಗಳಿದ್ದಾರೆ, ಆ ಟೀಚರ್ಸ್ಗಳನ್ನೇ ನಾವು ಮೆಂಬರ್ ಅಂತ ಮಾಡ್ಕೊಂಡಿದ್ದೀವಿ. ಅದರಿಂದ ಉಪಯೋಗ ಏನಂದ್ರೆ, ಯಾರಿಗೆ ಅವಶ್ಯಕತೆ ಇದೆ ಟೀಚರ್ಸ್ಗಳಿಗೆ, ಅವರ ಮಕ್ಕಳ ವಿದ್ಯಾಭ್ಯಾಸ, ಮದುವೆ ಮತ್ತು ಇನ್ನಿತರೆ ಆರೋಗ್ಯ ಒಂದು ಅವಶ್ಯಕತೆ, ಹಣದ ಅವಶ್ಯಕತೆ ಬಿದ್ದಾಗ ಈ ಒಂದು ಕೋಆಪರೇಟಿವ್ ಬ್ಯಾಂಕಲ್ಲಿ ಅವರಿಗೆ 50,000ದಿಂದ 1 ಲಕ್ಷದವರೆಗೆ ವಿತೌಟ್ ಸ್ಯೂರಿಟಿ ಆ ಸ್ಕೂಲ್ ಮ್ಯಾನೇಜ್ಮೆಂಟ್ನವರು ಇವ್ರಿಗೆ 1 ಲಕ್ಷ ಕೊಡ್ರಿ ದುಡ್ಡನ್ನ ಅಂತಂದ್ರೆ, ನಾವು ಆ ರೀತಿ ಅವಕಾಶವನ್ನು ಮಾಡಿ ಅವ್ರಿಗೆ 1 ಲಕ್ಷ ರೂಪಾಯಿ ಸಾಲವನ್ನು ನೀಡುವಂಥ ಒಂದು ಕೆಲಸನ ನಮಗೆ ಆದಯ್ ಸರ್ ಅವರು ಮತ್ತು ನರಸಪ್ಪ ಯಾದವ್ ಅವರು, ಮಂಜುನಾಥ್ ಆನೂರಿ ಅವರು, ತಿಮ್ಮಯ್ಯ ನಾಯ್ಕ್ ಸರ್ ಅವರು, ಇವರೆಲ್ಲರೂ ಸೇರಿ ಈ ಒಂದು ಅವಕಾಶನ ಕೊಟ್ಟಿದ್ದಾರೆ. ಈ ಹಿಂದೆ ನಮ್ಮ ತಂದೆಯವರು ಸಹಿತನು, ನಮ್ಮದು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಇದೆ, ಅವರು ಆ ಸಮಯದಲ್ಲಿ ಒಕ್ಕೂಟದ, ಲಿಂಗಸುಗೂರು ತಾಲೂಕಿನ ಒಕ್ಕೂಟದ ಅಧ್ಯಕ್ಷರಾಗಿದ್ದರು. ಅದೇ ರೀತಿ ನನಗೂ ಸಹಿತ ಸೇವೆ ಮಾಡಿಕೊಟ್ಟಿದ್ದಾರೆ, ಸೇವೆ ಮಾಡುವಂತ ಒಂದು ಕೆಲಸನ ಒದಗಿಸಿಕೊಟ್ಟಿದ್ದಾರೆ. ನಮ್ಮ ತಂದೆಯವರು ಪುರದಪ್ಪ ವಕೀಲರು ಅಂತಂದು ತಮಗೆಲ್ಲ ಗೊತ್ತಿರ್ಬೋದು. ಅವರಿಗೆ ಸಹಿತ ಸರ್ ಯಾವುದೇ ರೀತಿ ಶಿಕ್ಷಣ ಸಂಸ್ಥೆಗೆ ಪ್ರಾಥಮಿಕ ಶಾಲೆ ಮತ್ತು ಹೈಸ್ಕೂಲ್ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಏನೇನು ಸಮಸ್ಯೆಗಳು ಬರ್ತಿದ್ವು, ಆ ದಿನದಲ್ಲಿ ಎಲ್ಲರೂ ಸೇರಿ, ಪ್ರೈವೇಟ್ ಸ್ಕೂಲ್ ಒಕ್ಕೂಟದವ್ರು ಎಲ್ಲರೂ ಸೇರಿ ನಮ್ಮ ತಂದೆಯವ್ರ ಹತ್ರ ಬಂದಂಥ ಸಂದರ್ಭದಲ್ಲಿ ಅನೇಕ ಅವತ್ತು ತೊಂದರೆಗಳು ಬರ್ತಿದ್ವು. ಅವನ್ನೆಲ್ಲವನ್ನೂ ಸಹಿತ ಎಲ್ಲರೂ ಸೇರಿ ಫೇಸ್ ಮಾಡ್ತಿದ್ರು. ಅದಕ್ಕೆ ಬೆನ್ನೆಲುಬಾಗಿ ನಮ್ಮ ತಂದೆಯವ್ರ ಜೊತೆಗೆ ಆದೇಶ್ ಸರ್ ಮತ್ತು ನರಸಪ್ಪ ಸರ್ ಅವರು ಇರ್ತಿದ್ರು. ಆ ಸಂದರ್ಭದಲ್ಲಿ ಸಹಿತ ಅವರು ನನಗೆ ಒಂದು ಈ ಜವಾಬ್ದಾರಿ ಕೊಟ್ಟಿದ್ದು ನನಗೂ ಒಂದು ಖುಷಿ ಮತ್ತು ಹೆಮ್ಮೆಯನ್ನು ಅನಿಸುತ್ತೆ ಅಂತ ಹೇಳ್ತೀನಿ. ಇಂಥ ಈ ವೇದಿಕೆ ಮೇಲೆ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.